ಶ್ರೀ ಗುರುಭ್ಯೋ ನಮಃ. ವೆಂಕಟಾದಿ ಸಮಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ, ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ಶ್ರೀ ಕ್ಷೇತ್ರ ಕೂಟಾದ್ರಿ ಕೂಡುಮಲೆ ಲಕ್ಷ್ಮೀ ಗಣಪತಿ ದೇವಾಲಯದ ಹಿಂಭಾಗ ಒಂದು ಬಂಡೆಯ ಮೇಲೆ ನಿಲ್ಲಿಸಿರುವಂತಹ ಶನಿದೋಷ ಪರಿಹಾರ ಕ್ಷೇತ್ರ ಶ್ರೀದೇವಿ ಭೂದೇವಿ ಸಮೇತ ಚನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ಎರಡನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ 18/5/2024 ಶನಿವಾರದಂದು ಸಂಜೆ ವಿಶ್ವಕ್ಸೇನಾರಾಧನಾ, ವಾಸುದೇವ ಪುಣ್ಯಾಹ, ಆದಿತ್ಯಾದಿ ನವಗ್ರಹ ಆರಾಧನಾ, ಸುದರ್ಶನ ಹೋಮ ಹಾಗೂ ಮೂಲದೇವತಾ ಹೋಮ, ಪೂರ್ಣಾಹುತಿ ಹಾಗೂ 19/5/2024 ಭಾನುವಾರದಂದು ಪ್ರಾತಃ ಕಾಲದಲ್ಲಿ ಮೂಲದೇವರಿಗೆ ಪಂಚಾಮೃತಾಭಿಷೇಕ, ತಿರುಮಂಜನ ಅಭಿಷೇಕ, ತಿರುಕಲ್ಯಾಣೋತ್ಸವ ಹಾಗೂ ಸಂಜೆ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹಾಗೂ ರಾತ್ರಿ ಶಯನೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಪಾಂಚರಾತ್ರಾಗಮ ಅನುಸಾರವಾಗಿ ಭಗವತ್ ಪ್ರೇರಣೆಯಂತೆ ಗ್ರಾಮಸ್ಥರು ಹಾಗೂ ಚನ್ನಕೇಶವ ಸೇವಾ ಸಮಿತಿ ಅಭಿಲಾಷೆಯೊಂದಿಗೆ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮೂಲ ವಿರಾಟನ್ನು ದರ್ಶಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.